ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ವಿಶ್ವ ಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಶ್ರೀ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಸಂಸ್ಥಾಪಕ ಗುರುಗಳು ಶ್ರೀ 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 ಮಾ ಪೂರ್ಣಾನಂದಪುರಿ ಮಹಾಸ್ವಾಮಿಗಳು ಪೀಠಾರೋಹಣದ ದ್ವಿತೀಯ ವಾರ್ಷಿಕೋತ್ಸವ ಉದ್ಘಾಟನೆ ಸಮಾರಂಭ ಹಾಗೂ ಗಾಣಿಗರ ಹಬ್ಬ ಉದ್ಘಾಟನೆಗೆ ಕರ್ನಾಟಕ ಸರ್ಕಾರದ ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ರವರು ಭಾಗವಹಿಸಿ ಮಾತನಾಡಿದ ಅವರು, ಮಾಜಿ ಸಚಿವರಾದ ಬಿ ಜೆ ಪುಟ್ಟಸ್ವಾಮಿರವರು ವಿಶ್ವ ಗಾಣಿಗರ ಸಮುದಾಯದ ಚಾರಿಟಬಲ್ ಟ್ರಸ್ಟ್ ಸಂಸ್ಥಾಪಕರಾಗಿ ಶ್ರೀ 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 ಪೂರ್ಣಾನಂದಪುರಿ ಮಹಾಸ್ವಾಮಿಗಳಾಗಿ ಗಾಣಿಗ ಸಮುದಾಯಕ್ಕೆ ಅವರ ಸೇವೆ ಅನನ್ಯ ಎಂದು ಪ್ರಶಂಸಿಸಿದರು. ಗಾಣಿಗರ ನಿಗಮಕ್ಕಾಗಿ ಅನುದಾನ ಬೇಡಿಕೆ ಕುರಿತು ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ ಅನುದಾನ ಬಿಡುಗಡೆ ಮಾಡಲು ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗಾಣಿಗರ ಸಮುದಾಯದ ಮಹಾಪೋಷಕರಾದ ದೇವನಹಳ್ಳಿ ಜಿ ಎನ್ ವೇಣುಗೋಪಾಲ್, ವಿಧಾನ ಪರಿಷತ್ ಮಾಜಿ ಸಭಾಪತಿಗಳಾದ we are Sudarshan, ಸಮುದಾಯದ ರಾಜ್ಯಾಧ್ಯಕ್ಷರಾದ ವಿಜಯ್ ಕುಮಾರ್, ಟ್ರಸ್ಟ್ನ ಸದಸ್ಯರು, ಸಾವಿರಾರು ಸಂಖ್ಯೆಯಲ್ಲಿ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಗಾಣಿಗ ಕುಲ ಬಾಂಧವರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಕುಲ ಬಾಂಧವರಿಗೆ ದೇವನಹಳ್ಳಿ ಜಿ ಎನ್ ವೇಣುಗೋಪಾಲ್ ರವರು ಕೃತಜ್ಞತೆ ಸಲ್ಲಿಸಿದರು.
ಆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಇವತ್ತು ಪೂಜ್ಯ ಪೂರ್ಣಾನಂದಪುರಿ ಮಹಾಸ್ವಾಮೀಜಿಗಳು ಪೂರ್ವಾಶ್ರಮದಲ್ಲಿ ಬಿ ಜೆ ಪುಟ್ಟಸ್ವಾಮಿಯಾಗಿ ಇವತ್ತು ಆ ಒಂದು ಅವಕಾಶವನ್ನು ಅವರು ನನಗೆ ಬಹಳ ನನ್ನ ಚಿಕ್ಕ ವಯಸ್ಸಿನಿಂದ ನನಗೆ ಗೊತ್ತು. ನಲವತ್ತು ವರ್ಷಕ್ಕಿಂತ ಹೆಚ್ಚು ನನಗೆ ಅವರ ಪರಿಚಯ ಇದೆ. ನನಗೆ ಐವತ್ತೈದು ವರ್ಷ ಅಂದ್ರೆ ನಲವತ್ತು ವರ್ಷದಿಂದ ಹದಿನೈದು ಬಹುಶಃ ಹನ್ನೆರಡು ಹದಿಮೂರು ವರ್ಷ ನನ್ನ ತಂದೆಯವರು ಬಹಳ ಆತ್ಮೀಯರಾಗಿದ್ದರು ಮತ್ತು ನನ್ನ ತಂದೆಯವರ ಕಷ್ಟಕಾಲದಲ್ಲೂ ಕೂಡ ಅತ್ಯಂತ ಪ್ರಾಮಾಣಿಕತೆ ಇದ್ದಂತ ನಿಷ್ಠೆಯಿಂದ ವ್ಯಕ್ತಿ ಅಂತ ಹೇಳಿದ್ರೆ ನಮ್ಮ ಬಿ ಜೆ ಪುಟ್ಟಸ್ವಾಮಿ ಅವರು, ಪೂರ್ವಾಶ್ರಮದ ಬಿ ಜೆ ಪುಟ್ಟಸ್ವಾಮಿ ಅವರು ಯಾವತ್ತೂ ಕೈ ಬಿಡಲಿಲ್ಲ. ಅಂದ್ರೆ ಆ ನಿಷ್ಠೆ, ಆ ಪ್ರಾಮಾಣಿಕತೆ, ಆ ಬದ್ಧತೆ ಅವರಲ್ಲಿ. ಅವರ ಒಂದು ವಿಧಾನ ಪರಿಷತ್ ಸದಸ್ಯರಾಗ್ತಕ್ಕಂಥ ಅವಕಾಶ ಅದು ಸುಮ್ಮನೆ ಆಗ್ಲಿಲ್ಲ. ಹೇಳ್ಬೋದು ಅವರು, ನಮ್ಮ ತಂದೆಯವ್ರನ್ನ ಭೇಟಿಯಾದರು, ಅಲ್ಲಿ ಆ, ಕಚೇರಿಗೆ ಬರ್ತಿದ್ರು, ಅವರನ್ನೇ ಅವರನ್ನ ಮಾಡೋದು. ಅಂದ್ರೆ ಅವರಲ್ಲಿ ಏನೋ ಒಂದು ಗುಣ ಇತ್ತು, ಏನೋ ಒಂದು ಪ್ರತಿಭೆ ಇತ್ತು. ಅವರ ಕಮಿಟ್ಮೆಂಟ್ ಅನ್ನು ನೋಡಿ ಈ ಒಂದು ಸಣ್ಣ ಸಮಾಜಕ್ಕೆ ಕೊಡಬೇಕು ಅಂತ ತೀರ್ಮಾನ ಮಾಡಬೇಕಾದ್ರೆ ಏನೋ ಕಾರಣ ಬೇಕಲ್ಲ. ಸುಮ್ಮನೆ ಯಾರೋ ಎಂ ಎಲ್ ಸಿ ಮಾಡ್ಬಿಟ್ಟಿಲ್ಲ ತಾನೆ. ಅವರ ಒಂದು ಏನು ಬುದ್ಧಿವಂತಿಕೆ, ಪ್ರತಿಭೆ, ಮಾತನಾಡ್ತಕ್ಕಂಥ ಅವರ ಕ್ಷಮತೆ ಏನಿತ್ತು ಅದೆಲ್ಲವೂ ಕೂಡ ಆಕರ್ಷಿಸಿ ಅವತ್ತಿನ ದಿವಸ.
ಅವರಿಗೆ ಆ ಒಂದು ಆ, ಏನು ಅಧಿಕಾರದಲ್ಲಿ ಸರ್ಕಾರದಲ್ಲಿ ಭಾಗವಹಿಸುವಂತ ಒಂದು ಅವಕಾಶ, ಆ ದ್ವಾರ ಅವರಿಗೆ ಓಪನ್ ಆಯಿತು. ಅದನ್ನ ಅವ್ರು ಉಪಯೋಗಿಸ್ಕೊಂಡ್ರು. ಅನೇಕ ಜನ ಅವಕಾಶಗಳು ಸಿಗುತ್ತೆ, ಸಿಕ್ಕಿದಾಗ ಆ ಅವಕಾಶಗಳನ್ನ ಯಾವ ರೀತಿಯಾಗಿ ಉಪಯೋಗ ಮಾಡಿಕೊಳ್ತಾರೆ ಅದು ಕೂಡ ಅಷ್ಟೇ ಮುಖ್ಯ. ಅವಕಾಶ ಬರ್ತದೆ, ಉಪಯೋಗ ಮಾಡ್ಕೊಳ್ಳಿದ್ರೆ ಅವಕಾಶ ಹೊರಟೋಗ್ತದೆ, ಪ್ರಯೋಜನ ಆಗೋದಿಲ್ಲ. ಆದ್ರೆ ಬಿ ಜೆ ಪುಟ್ಟಸ್ವಾಮಿ ಅವರು ಬಹಳ ಒಂದು ನಮ್ಮ ಪಕ್ಷದಲ್ಲೂ ಇದ್ರು. ಆ ನಮ್ಮ ಪಕ್ಷದಲ್ಲಿದ್ದಾಗ ಅನೇಕ ಎಲ್ಲ ವಿಷಯಗಳನ್ನು ಕೂಡ ಬಹಳ ಒಂದು ಆ, ಯಾವುದೇ ಎದೆಗುಂದದೆ ಧೈರ್ಯವಾಗಿ ಮಾತನಾಡಿ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾರೆ. ತದನಂತರ ಅವರು ಬೇರೆ ಭಾರತೀಯ ಜನತಾ ಪಕ್ಷ ಕೂಡ ಹೋದ್ರು. ಅದರ ಉದ್ದೇಶ ಒಂದೇ ಆಗಿತ್ತು. ಪಕ್ಷ ಕಾಂಗ್ರೆಸ್ ಆಗಿರ್ಬೋದು, ನಮ್ಮ ತಂದೆಯವ್ರ ಜೊತೆ ಆಗಿರ್ಬೋದು, ನಂತರ ಯಡಿಯೂರಪ್ಪನವ್ರ ಜೊತೆ ಕೂಡ ಇದ್ರು. ಆದ್ರೆ ಅವ್ರ ಉದ್ದೇಶ ಒಂದೇ ಆಗಿತ್ತು. ಆ ಉದ್ದೇಶ ಏನಂತ ಹೇಳಿದ್ರೆ ಗಾಣಿಗ ಸಮಾಜದ ಏಳಿಗೆ, ಗಾಣಿಗ ಸಮಾಜದ ಬೆಳವಣಿಗೆ ಆಗಬೇಕು. ಆ ಉದ್ದೇಶ ಉದ್ದೇಶಕ್ಕೋಸ್ಕರ ಯಾರು ಸಹಕಾರ ಕೊಡ್ತಾರೋ ಅವ್ರ ಜೊತೆ ಹೋಗು, ನಾನು ಅದು ತಪ್ಪಂತ ಹೇಳಕ್ ಆಗೋದಿಲ್ಲ. ಇವತ್ತು ಅದೆಲ್ಲ ಮ- ಅವರ ಒಂದು ಆ ಕೆಲಸ ಕಾರ್ಯಗಳನ್ನು ನೋಡಿ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೂಡ ಬೆಂಬಲ ಕೊಟ್ಟು ಈ ಜಾಗವನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಸ್ಮರಣೆ ಮಾಡಬೇಕು. ಇವತ್ತು ಈ ಜಾಗ ಸಿಗಬೇಕಾದ್ರೆ ಇದು ಅವರ ಪ್ರಯತ್ನ ಇದೆ ಮತ್ತು ಅವರ ಕಮಿಟ್ಮೆಂಟ್ ಇದೆ. ಇವತ್ತು ಆ ಒಂದು ಅವಕಾಶ ಏನ್ ಬಂದಿದೆ, ಇದು ಇವತ್ತಿನ ದಿವಸ ಫಲಪ್ರದ ಇನ್ನೂ ಹೆಚ್ಚಾಗಿ ಆಗಬೇಕು. ಈ ಒಂದು ಜಾಗದ ಇಲ್ಲಿ ಏನ್ ಸಿಕ್ಕಿದೆ, ಇದ್ರ ಮುಖಾಂತರ ಏನು ಒಂದು ಮಠದ ಸ್ಥಾಪನೆ ಆಗಿದೆ. ಇವತ್ತು ಮಠಗಳ ಸ್ಥಾಪನೆ ಆಗ್ತಾ ಇರ್ತಕ್ಕಂಥದ್ದು ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಒಂದ್ ಕಡೆ ಇದು ಆಧ್ಯಾತ್ಮಿಕವಾದಂತಹ ರೀತಿಯಾಗಿ ಸೇರೋದಕ್ಕೂ ಕೂಡ ಅವಕಾಶ. ಆದ್ರೆ ಆಧ್ಯಾತ್ಮಿಕ ಜೊತೆಯಲ್ಲಿ ಆ ಸಮಾಜಕ್ಕೆ ಒಂದು ಸ್ಫೂರ್ತಿ ಬೇಕಲ್ಲ. ಯಾವುದೇ ಒಂದು ಸಮಾಜಕ್ಕೆ ಸ್ಫೂರ್ತಿ ಬೇಕು. ಈಗ ಬೇರೆ ನೀವು ನೋಡ್ತಾ ಇರ್ತೀರ, ಬೇರೆಯವರೆಲ್ಲ ಒಕ್ಕಲಿಗ ಸಮಾಜದವರು, ಲಿಂಗಾಯತ ಸಮಾಜದವರು, ಕುರುಬರ ಸಮಾಜದವರು, ಇನ್ನೊಬ್ಬರ ಸಮಾಜದವರು, ಅವ್ರ ಮಠಗಳು, ಅವರ ಸ್ವಾಮೀಜಿಗಳು, ಅವರ ವೈಭವ. ನಿಮ್ಗೆಲ್ಲ ಕೂಡ ಅನ್ಸ್ತಾ ಇರ್ತದೆ, ಎಲ್ಲಪ್ಪ ನಾವೆಲ್ಲಿದ್ದೀವಿ, ನಮ್ಮಲ್ಲಿ ಯಾರು ನೋಡ್ತಾ ಇದ್ದಾರೆ, ನಮ್ಮ ಕಡೆ ಯಾರಿದ್ದಾರೆ? ನಮ್ಮ ಬ್ರಾಹ್ಮಣ ಸಮಾಜದವರು ಕೂಡ ಅನೇಕ ಗುರುಗಳೆಲ್ಲ ಇದ್ದಾರೆ, ಅವರು ನೋಡ್ತಾ ಇರ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಒಂದು ನಿಮ್ಮ ಸ್ವಂತಿಕೆ ಇರೋದಿಲ್ಲ. ಅದರಲ್ಲಿ ಇದು ನಮ್ಮದು ಅಂತ ಹೇಳ್ಕೊಳ್ಳೋದಕ್ಕೆ ಆಗ- ಆಗೋದಿಲ್ಲ. ಎಷ್ಟೇ ಉದಾರವಾಗಿ ಯೋಚನೆ ಮಾಡ್ಬೋದು. ಇವತ್ತು ನಮ್ಮ ಸಂವಿಧಾನ ಇದೆ, ಪ್ರಜಾಪ್ರಭುತ್ವ ಇದೆ, ಉದಾರವಾಗಿ ನಾವು ಚಿಂತನೆ ಮಾಡಬೇಕು, ಜಾತ್ಯತೀತ ವ್ಯವಸ್ಥೆ ಇದೆಲ್ಲ ಇದೆ, ಇರ್ಬೇಕು. ಅಂತಿಮವಾಗಿ ನಾವು ಒಂದು ಜಾತ್ಯತೀತ ವ್ಯವಸ್ಥೆಗೆ ಹೋಗ್ಬೇಕು. ಆದ್ರೆ ಅದು ಇನ್ನೂ ಆ ಒಂದು ದಳಕ್ಕೆ ಇನ್ನೂ ನಾವು ಮುಟ್ಟಿಲ್ಲ. ಇನ್ನು ನಾವು ಆ ಒಂದು ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ, ಎಲ್ಲರೂ ಒಂದೇ, ಎಲ್ಲರೂ ಕೂಡ ಒಂದೇ ರೀತಿ ನೋಡ್ತಕ್ಕಂಥದ್ದಕ್ಕೆ ಅದು ಅಂತಿಮವಾಗಿ ಮಾಡಿ ಬಿಡಬೇಕು. ಆದ್ರೆ ಅದು ಇವತ್ತು ನಾಳೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಅಲ್ಲಿವರೆಗೂ ನಮ್ಮ ಒಂದು ಇದು ನಮ್ಮದು ಅಂತ ನಿಮಗೆ ಒಂದು ಹೆಮ್ಮೆ ಆಗುವಂಥದ್ದು, ನಿಮಗೆ ಒಂದು ಗೌರವ ಬರುವಂಥದ್ದು, ನಿಮಗೆ ಖುಷಿ ಆಗುವಂಥ ರೀತಿಯಲ್ಲಿ ಆಗ್ಬೇಕಲ್ಲ. ಇವತ್ತು ಅದು ಅದಕ್ಕೋಸ್ಕರ ಇವತ್ತು ಅನೇಕ ಸಣ್ಣ ಸಣ್ಣ ಸಮಾಜಗಳು ಮಠಗಳು ಕಟ್ತಾ ಇದ್ದಾರೆ. ಕೆಲವು ಜನ ಟೀಕೆ ಮಾಡ್ತಾರೆ, ಏನಪ್ಪ ಸ್ವಾಮೀಜಿಗಳೆಲ್ಲ ಮಾಡ್ತಾ ಇದ್ದಾರೆ, ಮಠಗಳು ಕಟ್ತಾ ಇದ್ದಾರೆ, ಇದು ಏನು ಅಂತ. ಆದ್ರೆ ಖಂಡಿತವಾಗಿಯೂ ಇದು ಕೇವಲ ಆಧ್ಯಾತ್ಮಿಕತೆಗೆ ಒಂದೇ ಅಲ್ಲ, ಆ ಸಮಾಜದ ಬೆಳವಣಿಗೆಗೂ ಕೂಡ ಈ ಮಠಗಳು ಇವತ್ತಿನ ದಿವಸ ಅನಿವಾರ್ಯ ಆಗಿದೆ. ಇದನ್ನು ಕಟ್ತಕ್ಕಂಥ ಕೆಲಸದಲ್ಲಿ ಯಾವ ತಪ್ಪು ಕೂಡ ಇಲ್ಲ, ಆಗ್ಬೇಕು. ಇದ್ರ ಮುಖಾಂತರ ಸಮಾಜ ಒಳ್ಳೇದಾಗ್ತಕ್ಕಂಥ ಕೆಲಸ ಆಗ್ಬೇಕು. ನನಗೇನ್ ಸಂತೋಷ ಅಂತ ಹೇಳಿದ್ರೆ, ಪೂಜ್ಯ ಪೂರ್ಣಾನಂದಪುರಿ ಸ್ವಾಮೀಜಿಯವರು ಈ ಟ್ರಸ್ಟ್ ಅಲ್ಲಿ ಏನ್ ಮಾಡಿದ್ರು, ವಿಶ್ವ ಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್. ಈ ಟ್ರಸ್ಟ್ ನಲ್ಲಿ ಅವರ ಕುಟುಂಬದವರು ಯಾರನ್ನೂ ಕೂಡ ಸೇರಿಸ್ಕೊಂಡಿಲ್ಲ, ಇದು ಸಮಾಜದವ್ರನ್ನ ಮಾತ್ರ ಸೇರಿಸ್ಕೊಂಡು ಸಮಾಜದ ಬೆಳವಣಿಗೆಗೋಸ್ಕರ. ಅಂದ್ರೆ ಇದು ನಮ್ದು ಆಗ್ಬಿಡ್ಬೇಕು, ನಮ್ಮವ್ರು ಇಟ್ಕೋಬೇಕು, ನನ್ನ ಅಂತಲೇ ನಮ್ಮ ಕುಟುಂಬದವ್ರು ಬರಬೇಕು, ಆ ಒಂದು ಉದ್ದೇಶ ಇಲ್ಲವೇ ಇಲ್ಲ. ಸೊ ಸ್ಪಷ್ಟತೆ ಇದೆ, ಬದ್ಧತೆ ಇದೆ ಮತ್ತು ಪ್ರಾಮಾಣಿಕತೆ ಇದೆ. ಇದೆಲ್ಲ ಅವರಲ್ಲಿರುವಂತಹ ಪೂರ್ಣಾಶ್ರಮದಲ್ಲೂ ಅದೇ ಗುಣಗಳಿತ್ತು. ಈಗ ಅವರು ದೀಕ್ಷೆ ತಗೊಂಡ ನಂತರ ಇವತ್ತು ಅವರು ಇನ್ನೂ ಅದನ್ನ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಖಂಡಿತವಾಗಿಯೂ ಇವತ್ತು ganiga samajದ ಜೊತೆಯಲ್ಲಿ ನಾವೆಲ್ಲ ಇರ್ತೀವಿ, ನಮ್ಮ ಸರ್ಕಾರ ಇರ್ತದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಸಂಪೂರ್ಣವಾಗಿ ಕೈ ಜೋಡಿಸ್ತಕ್ಕಂಥದ್ದಕ್ಕೆ ನಾವಿದ್ದೀವಿ. ಎಚ್ ಕೆ ಪಾಟೀಲ್ ಸರ್ ಬಂದಿದ್ದಾರೆ, ಮುಖ್ಯಮಂತ್ರಿಯವರು ಕೂಡ ಬರಬೇಕಾಗಿತ್ತು. ಆದ್ರೆ ಇವತ್ತು ಕಾರ್ಯ ಒತ್ತಡ ಬಹಳ ಇದೆ. ಈಗ ಅವರು ಕೂಡ ಮಂಗಳೂರಿಗೆ ಹೋಗ್ಬೇಕಾಗಿದೆ, ನಾನು ಅವ್ರ ಜೊತೆ ಹೋಗ್ಬೇಕಾಗಿದೆ. ಸುಮಾರು, ಆ, ನಮ್ಮ, ಆ, ಇವರು ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಬಂದಿದ್ದಾರೆ ಇವತ್ತು. ಅದರಿಂದ ಅವರು ಆ ಕಾರ್ಯಕ್ರಮ ಇದೆ. ಆದ್ರೆ ಮುಖ್ಯಮಂತ್ರಿ ಕೂಡ ನನಗೆ ಹೇಳಿದ್ರು, ನೀನು ಹೋಗ್ಬಿಟ್ಟು ಬಾ ಅಂತ ಹೇಳಿದ್ದಾರೆ. ಇವತ್ತು ನನ್ನ ಸರ್ಕಾರ ಖಂಡಿತವಾಗಿಯೂ ನಿಮ್ಮ ಬೇಡಿಕೆಗಳು ಏನೇ ಇದ್ರು ಇನ್ನೂ ಏನು ಹೇಳಿಲ್ಲ ಸ್ವಾಮೀಜಿ, ನಾನು ಕೇಳ್ತಾ ಇದ್ದೆ, ಏನ್ ಬೇಡಿಕೆ ಏನು ಹೇಳಿಲ್ಲ ಅವರು. ಇಲ್ಲ, ನಮ್ಮ ಸಮಾಜ ಕಟ್ಟಬೇಕು, ನಾವೆಲ್ಲರೂ ಕೂಡ ಸೇರಿಸಿ ಮಾಡ್ತಾ ಇದ್ದೀನಿ, ನನ್ನ ದುಡ್ಡನ್ನು ಕೂಡ ಕೊಟ್ಟಿದ್ದೀನಿ, ನಾನು ನನ್ನ ಆಸ್ತಿಯನ್ನು ಕೂಡ ಮಾರಿ ಈ, ಈ ಒಂದು, ಆ, ಮ-, ಈ ಒಂದು ಟ್ರಸ್ಟ್ ಕೊಟ್ಟಿದ್ದೇನೆ ಅಂತ ಹೇಳಿ ಅವರೇ ಬೇರೆ ವಿಶೇಷ ಬೇಡಿಕೆ ಇನ್ನೂ ಹೇಳಿಲ್ಲ. ಬಹುಶಃ ಅವ್ರ ನಂತರ ಹೇಳ್ತಾರೆ. ಅದು ಏನೇ ಇರಲಿ, ಆ ಎಲ್ಲ ಬೇಡಿಕೆಗಳಿಗೆ ಸೂಕ್ತವಾಗಿ ಸ್ಪಂದಿಸ್ತಕ್ಕಂಥ ಜವಾಬ್ದಾರಿಯನ್ನ ನಾನು ಕೂಡ ವಹಿಸ್ಕೊಳ್ತೀನಿ ಈ ಸಂದರ್ಭದಲ್ಲಿ ಅಂತ ಸ್ವಾಮೀಜಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಾನು ಇದ್ದೇನೆ, ಎಚ್ ಕೆ ಪಾಟೀಲ್ ಸಾಹೇಬ್ ಇದ್ದಾರೆ, ಬಿ ಆರ್ ಸುದರ್ಶನ್ ಅವರು ನಮ್ಮ, ಅವರು ಕೂಡ ನಿಮ್ಮ ಸಮಾಜದವರೇ ಮತ್ತು ಒಳ್ಳೆಯ ಒಂದು ಹೆಸರಿರುವಂತಹ ಒಬ್ಬ ರಾಜಕಾರಣಿ, ಒಬ್ಬ ನಾಯಕರಾಗಿದ್ದಾರೆ. ಅವ್ರ ಬಗ್ಗೆ ಎಲ್ಲರಿಗೂ ಗೌರವ ಇದೆ. ಅದು ನಾವೆಲ್ಲ ಸೇರಿ ಇವತ್ತು ನಿಮ್ಮ ಕೆಲಸ ಕಾರ್ಯಗಳ ಭಾಗಿ ಆಗ್ತೀವಿ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ನನಗೆ ಯಾಕಂದ್ರೆ ಅವ್ರನ್ನ ಸ್ವಾಮೀಜಿ ನೋಡಿದ್ರೆ ನನಗೊಂಥರ ಇನ್ನೂ ಅನಿಸ್ತಾ ಇದೆ. ಯಾಕಂದ್ರೆ ಅವ್ರನ್ನ ನಾವು ಪುಟ್ಟಸ್ವಾಮಿ ಅವರು ಪುಟ್ಟಸ್ವಾಮಿ ಅವರು ನೋಡಿ ಎಷ್ಟೋ ಸಲ ನಾವು ಅವ್ರನ್ನ ನಾವು ಅದು ನಾನು ಸ್ವಾಮೀಜಿಯಾಗಿ ದೀಕ್ಷೆ ತಗೊಂಡು ನನಗೆ ಒಂದು ಆಶ್ಚರ್ಯ ಆಗುತ್ತೆ, ಏನಪ್ಪಾ ಇದು, ಯಾಕೆ ಈ ಥರ ಮಾಡಿದ್ರು ನನಗೆ ಅನಿಸೋದು. ಆದ್ರೆ ಈಗ ನನಗೆ ಅರ್ಥ ಆಗ್ತದೆ ಯಾಕೆ ಮಾಡಿದ್ರು. ಇಲ್ಲಿ ಬಂದ್ಮೇಲೆ ನನಗೆ ನೂರಕ್ಕೂ ನೂರು ಅರ್ಥ ಆಯ್ತು ಅವ್ರು ಯಾಕೆ ಸ್ವಾಮೀಜಿಗಳು ಆದ್ರು ಅಂತ. ಸೊ ಒಳ್ಳೆಯ ತೀರ್ಮಾನ ತಗೊಂಡವರು ಇವತ್ತೆಲ್ಲವನ್ನೂ ಕೂಡ ಬಿಟ್ಟು ಒಬ್ಬ ವ್ಯಕ್ತಿ, ಅನೇಕ ಜನ ನಾವು ಬದುಕ್ತೀವಿ, ಬಿಡ್ತೀವಿ, ಏನೋ ಮಾಡ್ತೀವಿ, ಸಾಯ್ತೀವಿ, ಹೊರಟೋಗ್ತೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ಅವರಿಗೆ ನಾನು ಒಂದು ಶಾಶ್ವತವಾದಂತ ಒಂದು ಕೆಲಸವನ್ನು ಮಾಡಿ ಹೋಗ್ಬೇಕು. ಅವರು ವಿಧಾನ ಪರಿಷತ್ ಸದಸ್ಯರಾಗಿ, ಮಂತ್ರಿಯಾಗಿ ಮತ್ತೆ ಹೋಗ್ಬಿಟ್ಟಿದ್ರೆ ಅಲ್ಲಿಗೆ ಮುಂದೋಗಿರೋದು. ಯಾರೋ ಆಮೇಲೆ ಅವರೊಬ್ಬ ಮಾಜಿ ಸಚಿವರು ಪುಟ್ಟಸ್ವಾಮಿ ಅವರು ಹೇಳೋರು. ಆದ್ರೆ ಅವ್ರು ಇವತ್ತೇನ್ ಮಾಡಿದ್ದಾರೆ, ಈ ಕೆಲಸ ಏನ್ ಮಾಡಿದ್ದಾರೆ, ಇದು ಶಾಶ್ವತವಾಗಿ ಉಳಿಯುವಂತ ಒಂದು ಕೆಲಸ ಮಾಡಿದರೆ ಇದು ಅವರ ಒಂದು ದಾರ್ಶನಿಕತೆಗೆ ತೋರ್ತಕ್ಕಂಥ ಒಂದು ಸಂಕೇತ ಇದು. ಅಂದ್ರೆ ಅವರಲ್ಲಿ ಇರುವಂತ ಒಂದು ದೂರದೃಷ್ಟಿ, ಅದು ತ್ಯಾಗ ಮನೋಭಾವ ಮತ್ತು ಒಂದು ಸಾಧನೆ ಮಾಡುವಂತ ಒಂದು ಇಚ್ಛಾಶಕ್ತಿ, ಅದೆಲ್ಲ ಕೂಡಿ ಇವತ್ತು ಬಂದಿರ್ತಕ್ಕಂಥ. ಸೊ ಆದ್ರಿಂದ ಖಂಡಿತವಾಗಿಯೂ ಅವರ ಒಂದು ಏನು ಜೀವನ ಚರಿತ್ರೆ ಖಂಡಿತ ಇದು ಹೊಸ ದಿಕ್ಕಿಗೆ ತಗೊಂಡು ಹೋಗಿದೆ. ಅವರ ಒಂದು ಬದುಕು ಒಂದು ಹೊಸ ದಿಕ್ಕಿಗೆ ತೆಗೆದುಕೊಂಡು ಹೋಗಿ ಇವತ್ತು ಅವರೊಬ್ಬರಿಗಲ್ಲ, ಇಡೀ ಸಮಾಜಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡಿದ್ದಾರೆ. ಅದನ್ನ ಇನ್ನೂ ಹೆಚ್ಚಿನ ಶಕ್ತಿ ಆ ಭಗವಂತ ಅವರಿಗೆ ನೀಡಲಿ.
ನಿಮ್ಗೇನು ಋಣ ಇಲ್ಲ ನನಗೆ, ಕೆಲಸ ಆಗ್ಬಿಟ್ರಿ.
ಕ್ರಿಯಾಶೀಲ ಬದುಕುವುದಕ್ಕೆ ಪ್ರತ್ಯಕ್ಷ ಉದಾಹರಣೆಯಾಗಿ ನಮ್ಮ ಸಮಾಜ.
ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಮಂದಿಗೆ ಅದೇನ ಹದಿನೇಳು ಪರ್ಸೆಂಟ್ ಆಸ್ತಿ ಐತಲ್ಲ, ಅದರಲ್ಲಿ ಹತ್ತು ಪರ್ಸೆಂಟ್ ಆಸ್ತಿ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಜನರಿಗೆ ಐತಿ. ಅಂದ್ರೆ ನಮ್ಮ ದೇಶದೊಳಗ ಈ ಆರ್ಥಿಕ ವ್ಯವಸ್ಥೆಯೊಳಗ ಒಂದು ರೀತಿ ಬಡವರು ಬಡವರಾಗ್ಯಾರ, ಶ್ರೀಮಂತರು ದೊಡ್ಡ ದೊಡ್ಡ ಆಗರ್ಭ ಶ್ರೀಮಂತರಾಗಿ ಆಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಆ ಹಿನ್ನೆಲೆಯೊಳಗ ಈ ಬೆವರು ಸುರಿಸುವ ಹಿಂದುಳಿದ ಸಮಾಜಗಳು ಇವತ್ತು ಎಚ್ಚೆತ್ತು ಜಾ ಆದ್ರೆ ನಮ್ಮ ಸ್ವಾತಂತ್ರ್ಯ ಬಂದ ತಕ್ಷಣನ ಈ ಒಕ್ಕಲ್ತನದೊಳಗೆ ಏನೂ ಇಲ್ಲ, ಕೃಷಿಯೊಳಗೆ ಏನೂ ಇಲ್ಲ, ಸರ್ಕಾರಿ ನೌಕರಿ ಸೇರ್ಕೊಂಡ್ರು ಅವ್ರು. ಸರ್ಕಾರಿ ನೌಕರಿ ಸೇರ್ಕೊಂಡ್ರು, ಆರಾಮಿದ್ರು. ಈಗ ಸರ್ಕಾರಿ ನೌಕರಿನೂ ಸಹಿತ ಅಷ್ಟು ಲಾಭದಾಯಕ ಅಂತ ಅನಿಸ್ಲಿಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಅದು ಲಾಭದಾಯಕವೂ ಅಲ್ಲ. ಅದು ಯಾವಾಗ ಅದು ಲಾಭದಾಯಕ ಅಂತ ಇಲ್ಲ. ಅವ್ರು ಏನ್ ಮಾಡಿದ್ರು? ನೀವು ಹಳ್ಳ್ಯಾಗ ದೊಡ್ಡ ದೊಡ್ಡವರ ಮಕ್ಕಳನ್ನು ನೋಡ್ರಿ ನೀವು. ಅವ್ರು ದೇಶಪಾಂಡೆ ಇರ್ಬೋದು, ದೇಸಾಯಿ ಇರ್ಬೋದು, ಕುಲಕರ್ಣಿ ಇರ್ಬೋದು, ಸಾಹುಕಾರ ಇರ್ಬೋದು, ಗೌಡ್ರು ಇರ್ಬೋದು. ಅವ್ರ ಮಕ್ಕಳೆಲ್ಲ ನ್ಯೂಯಾರ್ಕ್ನಾಗ, ಜರ್ಮನಿ ಒಳಗೆ, ಇಂಗ್ಲೆಂಡ್ ಒಳಗೆ, ಸ್ವಿಟ್ಜರ್ಲ್ಯಾಂಡ್ ಒಳಗೆ I T I T ಸೇರ್ಕೊಂಡ್ಬಿಟ್ರು. Information technology, ಮಾಹಿತಿ ತಂತ್ರಜ್ಞಾನ ಸೇರ್ಕೊಂಡ್ಬಿಟ್ರು. ಅಂದ್ರೆ ಶ್ರೇಣೀಕೃತ ವರ್ಗ ವ್ಯವಸ್ಥೆಯೊಳಗೆ ಮ್ಯಾಲಿರೋರೆಲ್ಲರೂ ಉತ್ತಮ ಅವಕಾಶಗಳಿಗೆ ಹೋಗ್ಬಿಟ್ರು. ಹಿಂದುಳಿದವರು ಅಲ್ಲೇ ಇದ್ದಾರೆ. ಇವತ್ತಿಗೂ ನೀವು ನಮಗೆ ಗಾಣ ಹಾಕಿಕೊಡ್ರಿ ಅಂತ ಕೇಳ್ತಾ ಇದ್ದೀರಿ. ಇವತ್ತಿಗೂ ನೀವು ನಮಗೆ ಗಾಣ ಹಾಕಿಕೊಡ್ರಿ ಅಂತ ಕೇಳ್ತಾ ಇದ್ದೀರಿ. I T industry ಮಾಡಿಕೊಡ್ರಿ ಅಂತ ಕೇಳೋದಲ್ರಿ. ನಿಮ್ಮಲ್ಲಿ ಮಾನಸಿಕವಾದ ಬದಲಾವಣೆ ಬೇಕು. ಅಭಿವೃದ್ಧಿ ನಿಗಮ ಆಗಬೇಕು ಅಂತ ಹೇಳಿ ನಿಮ್ದೆಲ್ಲರಿಗೂ ಆಸೆ ಅಪೇಕ್ಷೆ ಇದೆ. ಆದರೆ ಗಾಣಿಗ ಅಭಿವೃದ್ಧಿ ನಿಗಮ ಮಾಡಿಕೊಂಡು ನೀವು ಅದನ್ನು ಬರೇ ಗಾಣ ಎಸ್ಟಾಬ್ಲಿಷ್ ಮಾಡಕ್ಕೆ ನೀವು ಖಾದಿ ಗ್ರಾಮೋದ್ಯೋಗದಾಗ ಉಪಯೋಗ ಮಾಡ್ತಿದ್ರಲ್ಲ, ಹಂಗೆ ಮಾಡಿದ್ರೆ ಉಪಯೋಗ ಇಲ್ಲಲ್ಲ. ಇವತ್ತಿನ ದಿನಮಾನಕ್ಕೆ ತಕ್ಕ ಹಾಗೆ ನಿಮ್ಮ ಯುವಕರನ್ನ ದೇಶದ ಆಸ್ತಿಯನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆ ಕಾರಣಕ್ಕೆ ಗಾಣಿಗರ ಅಭಿವೃದ್ಧಿ ನಿಗಮ ಮಾಡೋದಕ್ಕೆ ನಮ್ಮ ಸರ್ಕಾರದಲ್ಲಿ ಏನು ಪ್ರಯತ್ನ, ಮಾನ್ಯ ಮುಖ್ಯಮಂತ್ರಿಗಳ ಮನಸ್ಸನ್ನು ಒಲಿಸೋದಕ್ಕೆ ಆ ಪ್ರಯತ್ನವನ್ನು ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೆ ಮುಖ್ಯಮಂತ್ರಿಗಳ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತನ್ನು
ಶ್ರೀಯುತ ಬಿ ಜೆ ಪುಟ್ಟಸ್ವಾಮಿ ಗಾಣಿಗ ಸಮಾಜದಲ್ಲಿ ರಾಜಕಾರಣದಲ್ಲಿ ಒಂದು ನಾಯಕತ್ವ ಬರಬೇಕು, ಸಮಾಜದಲ್ಲಿ ಒಂದು ಜಾಗೃತಿ ಆಗಬೇಕು, ಸಮಾಜ ಸಂಘಟನೆ ಆಗಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಅಧಿಕಾರಿಗಳಿದ್ದಂತಹ ಒಂದು ಸಂದರ್ಭದಲ್ಲಿ ganiga samaja ವಿವಿಧ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಪಂಗಡಗಳ ಹೆಸರಿನಲ್ಲಿ ಅವರೆಲ್ಲ ಬದುಕ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಒಟ್ಟುಗೂಡಬೇಕು ಅಂತ ಹೇಳಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಅಖಿಲ ಕರ್ನಾಟಕ ಗಾಣಿಗರ ಸಂಘವನ್ನ ಸಂಸ್ಥಾಪಕ ಅಧ್ಯಕ್ಷರಾಗಿ ಆ ಸಂದರ್ಭದಲ್ಲಿ I A S ಅಧಿಕಾರಿಗಳಾಗಿದ್ದಂತಹ ಜೆ ಕೆ ವಿಶ್ವನಾಥನ್ ಅವರು, ಹಾಗೆಯೇ ಜೆ ಪಿ ರಾಜನ್ ಅವರು, ಬಿ ಜೆ ಪುಟ್ಟಸ್ವಾಮಿ ಅವರು, ತುಮಕೂರಾದ ಕೆ ವಿ ಶೆಟ್ಟರು, ತಿಪಟೂರಿನ ನಾರಾಯಣಪ್ಪನವರು, ಇವರೆಲ್ಲರೂ ಕೂಡ ವಿಶೇಷವಾದ ಒಂದು ಆಸಕ್ತಿಯನ್ನು ತೆಗೆದುಕೊಂಡು ಆ ಸಂಘಟನೆಯನ್ನು ಪ್ರಾರಂಭ ಮಾಡಿದಂತಹ ಒಂದು ಪರಿಣಾಮ ಬಂಧುತ್ವ ಕೂಡ ವಿವಿಧ ಜಿಲ್ಲೆಗಳಲ್ಲಿ, ವಿವಿಧ ಸಮುದಾಯಗಳಲ್ಲೂ ಕೂಡ ಆ ಬಂಧುತ್ವ ಬೆಳೆಯಲಿಕ್ಕೆ ಅದು ಕಾರಣ ಆಗಿದೆ ಅನ್ನುವಂಥದ್ದು. ಅಖಿಲ ಕರ್ನಾಟಕ ಗಾಣಿಗರ ಸಂಘ ಈಗಾಗಲೇ ಐವತ್ತು ವರ್ಷಗಳ ಕಾಲ ಅದನ್ನು ಪೂರೈಸಿದೆ. ಅದರ ಅಧ್ಯಕ್ಷರಾಗಿ ಶ್ರೀಯುತ ರಾಜಶೇಖರ್ ಅವರು ಕೂಡ ಕಳೆದ ವರ್ಷ ಅತ್ಯಂತ ಸಕ್ರಿಯವಾಗಿ ಸಂಘಟನೆಯನ್ನು ಮಾಡಿ, ಮುಖ್ಯಮಂತ್ರಿಗಳನ್ನು ಕೂಡ, ಸಿದ್ದರಾಮಯ್ಯನವರನ್ನು ಕೂಡ ಆಹ್ವಾನ ಮಾಡಿ ಅನೇಕ ಭರವಸೆಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. ಆ ಕಾರ್ಯಕ್ರಮಗಳು ಕೂಡ ಸರ್ಕಾರದ ಹಂತದಲ್ಲಿ ಬಗೆಹರಿಸಿಕೊಡ್ಬೇಕಾದಂತಹ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿಕೊಡ್ಬೇಕಾದಂತಹ ಜವಾಬ್ದಾರಿ ಕರ್ನಾಟಕ ಸರ್ಕಾರದ ಮೇಲೆ ಕೂಡ ಇದೆ.
ಗಾಣಿಗರು ಅಂತ ತೋರಿಸಿದ್ದೀರಿ. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಇನ್ನ ದೊಡ್ಡ ಸಮಾವೇಶ ಮಾಡಿ ನಮ್ಮ ಗಾಣಿಗರು ಅಂತೇಳಿ ತೋರಿಸಿ. ಇವತ್ತು ಯಾವ ಸಿ ಎಂ ಅವ್ರು ಬರಲ್ಲ, ಇವತ್ತು ಯಾರು ಉಪಮುಖ್ಯಮಂತ್ರಿಗಳು ಬಂದಿಲ್ಲ, ಅವರೆಲ್ಲ ಮುಂದೆ ಬರುವಂತ ಕೆಲಸ ಮಾಡಬೇಕು. ನಾವು ಗಾಣಿಗರು ಒಗ್ಗಟ್ಟಾಗಿದ್ದೀರಿ. ನಮ್ಮ ಗಾಣಿಗರ ಏಕತೆಗೆ ನಮಗೆ ಸ್ವಾಮೀಜಿ ಅನ್ನೋದೊಂದು ಪೀಠ ಇದೆ. ನಮ್ಮ ಈ ಪೀಠದ ಆದೇಶದಂತೆ ಎಲ್ಲ ಸಂಘ ಸಂಸ್ಥೆಗಳು ಇದರಲ್ಲಿ ಸ್ವಾಮೀಜಿಗಳ ಆಶೀರ್ವಾದದಿಂದ ಕೆಲಸ ಮಾಡುವಂತ ಕೆಲಸನ ನಾವೆಲ್ಲ ಸೇರಿ ಮಾಡೋಣ ಅಂತೇಳಿ ಇವತ್ತು ಬಂದಂತ ಎಲ್ಲ ಬಂಧುಗಳಿಗೂ ಆರೋಗ್ಯ, ಐಶ್ವರ್ಯ ಎಲ್ಲ ಸ್ವಾಮಿಗಳ ಆಶೀರ್ವಾದ ಕಲ್ಪಿಸಲಿ ಅಂತೇಳಿ ಈ ತಮ್ಮಲ್ಲಿ ಈ ಗಾಣಿಗರ ಹಬ್ಬದ ಮುಖಾಂತರ ಕೇಳ್ಕೊಂತಾರೆ.